ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಪ್ರಮುಖವಾದ ಟಾಪಿಕ್ ಮೈಕ್ರೋ ಫೈನಾನ್ಸ್. ಮೈಕ್ರೋ ಫೈನಾನ್ಸಿಂದ ಆಗುತ್ತಿರುವ ಅನಾಹುತಗಳೇನು, ಅದರಿಂದ ಸರ್ಕಾರ ಇತ್ತೀಚೆಗೆ ತೆಗೆದುಕೊಂಡಂಥ ನಿರ್ಧಾರಗಳೇನು, ಅದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ ಸ್ನೇಹಿತರೆ. ಒಂದು ಫೈನಾನ್ಸ್ ಏನಿದೆ, ಮೈಕ್ರೋ ಫೈನಾನ್ಸ್ ಏನಿದೆ, ಸಣ್ಣ ಮಟ್ಟದಲ್ಲಿ ಒಂದು ಸಾಲವನ್ನು ಕೊಟ್ಟು ಜನಗಳಿಗೆ ಕಿರುಕುಳವನ್ನು ನೀಡಿ ಸಾಲ ವಸೂಲಾತಿ ಮಾಡೋದನ್ನು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಯಾಕಂದರೆ ದೊಡ್ಡ ಮಟ್ಟದಲ್ಲಿ ಒಂದು ಸಾಲವನ್ನು ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಬ್ಯಾಂಕುಗಳಿಗೆ ಏನಿದೆ, ಆ ಏನು ಕಂಡೀಷನ್ ಇದೆ, ಅಥವಾ ಏನಾದ್ರು ಒಂದು ಅಡಮಾನ ಮಾಡೋದೇನಿದೆ, ಅಥವಾ ಅಂದರೆ ಒಂದು ರಿಕ್ವೈರ್ಮೆಂಟ್ ಡಾಕ್ಯುಮೆಂಟ್ ಏನಿದೆ ಅದನ್ನೆಲ್ಲ ಕೊಟ್ಟು ನೀವು ಸಾಲವನ್ನು ಪಡ್ಕೋಬೇಕಾಗತ್ತೆ ಏನು ಬ್ಯಾಂಕ್ಗಳ ಮುಖಾಂತರ. ಒಂದು ವೇಳೆ ನಿಮ್ಮಲ್ಲಿ ಯಾವುದೇ ರೀತಿಯಾದ ಒಂದು ಡಾಕ್ಯುಮೆಂಟನ್ನು ಕೊಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ತೀರಾ ಅಂದರೆ ನಿಮಗೆ ತಕ್ಷಣಕ್ಕೆ ದುಡ್ಡು ಬೇಕಾಗಿರುತ್ತೆ. ತಕ್ಷಣಕ್ಕೆ ದುಡ್ಡು ಬೇಕಾಗಿರೋಂಥ ಸಂದರ್ಭದಲ್ಲಿ ನೀವೇನು ಮಾಡ್ತೀರಾ, ಮೈಕ್ರೋ ಫೈನಾನ್ಸ್ಗೆ ಹೋಗ್ಬಿಡ್ತೀರಾ. ಮೈಕ್ರೋ ಫೈನಾನ್ಸ್ ಅವ್ರು ಹೇಗೆ ಅಂತೇಳಿದ್ರೆ ಯಾವುದೇ ರೀತಿ ಒಂದು ಡಾಕ್ಯುಮೆಂಟೇಷನ್ ಇಲ್ಲದರೂ ಸಹ ಅಪ್ ಟು I ಒಂದು ನಲ್ವತ್ತು ಸಾವಿರದಿಂದ ಹಿಡಿದು ಎರಡು ಲಕ್ಷ ರೂಪಾಯಿ ತನಕನೂ ಒಂದು ಸಾಲವನ್ನು ಕೊಡ್ತಾರೆ ಸ್ನೇಹಿತರೆ. ಸಾಲವನ್ನು ಕೊಡುವಂಥ ಸಂದರ್ಭದಲ್ಲೇ ನಿಮಗೆ ಎಲ್ಲ ರೀತಿಯಾಗಿ ಅವರು ವಿವರಣೆಯನ್ನು ನೋಡಿರ್ತಾರೆ. ಯಾಕಂದರೆ ಮೈಕ್ರೋ ಫೈನಾನ್ಸ್ ಅವ್ರು ತಪ್ಪು ಅಂತ ನಾನು ಎಲ್ಲಿ ಹೇಳ್ತಾ ಇಲ್ಲ, ನಿಮ್ಮದು ತಪ್ಪು ಅಂತ ಹೇಳ್ತಾ ಇಲ್ಲ. ಯಾಕಂದರೆ ಸಾಲ ತಗೊಳ್ಳೋ ಸಂದರ್ಭದಲ್ಲಿ ಎಲ್ಲ ಕಂಡೀಷನ್ಗಳು ನೀವು ಕಣ್ಮುಚ್ಕೊಂಡು ಸೈನ್ ಮಾಡಿರ್ತಾರೆ, ಯಾವುದೂ ಕಂಡೀಷನ್ ಸಹ ಓದಿರೋಲ್ಲ ಅಥವಾ ಅವರಿಂದ ಕೇಳ್ಪಟ್ಟಿರಲ್ಲ. ತಕ್ಷಣಕ್ಕೆ ದುಡ್ಡು ಬಂದರೆ ಸಾಕು, ಮುಂದಕ್ಕೆ ಏನಾಗುತ್ತೆ ನೋಡ್ಕೊಳ್ಳವ ಅಂತ ಹೇಳ್ಬಿಟ್ಟು ನೀವು ಒಂದು ಸಿಗ್ನೇಚರನ್ನು ಮಾಡಿರ್ತೀರ. ಅವ್ರ ಕಂಡೀಷನಲ್ಲಿ ಕರೆಕ್ಟಾಗಿ ಹೇಳಿರ್ತಾರೆ, weekly weekly payment, fifteen days payment, ಅಥವಾ ಒಂದು ತಿಂಗಳಿಗೆ ಒಂದು ಸಲ ಕಟ್ಟಬೇಕು, ಅಥವಾ ರೇಟ್ ಆಫ್ ಇಂಟ್ರೆಸ್ಟ್ ಏನಿದೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅವ್ರು ಕೊಡ್ತಾರೆ, ನೀವು ತ ಕೇಳಿ ತಿಳ್ಕೋಬೇಕು. ಒಂದು ವೇಳೆ ಅವ್ರು ಹೇಳಿಲ್ಲ ಅಂತ ಹೇಳಿದ್ರೆ ನೀವು ಕೇಳಿ ತಿಳ್ಕೊಂಡು ನಂತರದಲ್ಲಿ ಮುಂದಿನ ಸ್ಟೆಪ್ಪನ್ನು ತೊಗೋಬೇಕು ಅಂತ ಹೇಳ್ಬೋದು. ಯಾಕಂದರೆ ಸಾಲ ಕೊಟ್ಟ ಮೇಲೆ ನೀವು ಕರೆಕ್ಟಾಗಿ ಪಾವತಿ ಮಾಡ್ಕೊಂಡು ಹೋಗಲೇಬೇಕು. ಒಂದು ವೇಳೆ ಪಾವತಿ ಮಾಡ್ಕೊಂಡು ಹೋಗಲಿಲ್ಲ ಅಂತ ಹೇಳಿದ್ರೆ ಅವರು ಖಂಡಿತವಾಗಲೂ ನಿಮ್ಮಲ್ಲಿ ರಿಕವರಿಗೆ ಬರ್ತಾರೆ ಸ್ನೇಹಿತರೆ. ಮ ಯಾವುದೇ ಒಬ್ಬ ಬ್ಯಾಂಕ್ ಅಧಿಕಾರಿ ಆಗಲಿ ಅಥವಾ ಫೈನಾನ್ಸ್ ಅಧಿಕಾರಿ ಆಗಲಿ ಯಾರೂ ಸಹ ಒಂದು ಮನೆಗೆ ಬಂದು ಜಗಳ ಮಾಡಿ ಗಲಾಟೆ ಮಾಡಿ ನಿಮ್ಮಿಂದ ಹಣ ವಸೂಲಿ ಮಾಡುವಂತಹ ಅಧಿಕಾರ ವ್ಯಾಪ್ತಿ ಯಾರಿಗೂ ಕೊಟ್ಟಿಲ್ಲ, ಎಲ್ಲಿಯೂ ಕೊಟ್ಟಿಲ್ಲ. ಆದರೂ ಸಹ ಮೈಕ್ರೋ ಫೈನಾನ್ಸ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ಕ್ಲೂಡಿಂಗ್ ಬ್ಯಾಂಕು ಸಹ ಬ್ಯಾಂಕು ಸಹ ಹೇಳ್ಬೋದು ಇದರಲ್ಲಿ ಪ್ರೈವೇಟ್ ಪರ್ಸನ್ಸ್ಗೆ ಒಂದು ಒಂದು ಅವಾಲ್ಸ್ಬಿಡ್ತಾರೆ, ನೋಡಪ್ಪ ಇಷ್ಟು ನನಗೆ ಇಷ್ಟು ಅಮೌಂಟ್ ಬರಬೇಕು, ಅವರಿಂದ ರಿಕವರಿ ಮಾಡ್ಕೊಬಾ, ಇಷ್ಟು ಕಮಿಷನ್ ಹಿಂಗೆ ತೊಗೊಳ್ತೀನಿ ಅಂತ. ಆದರೆ ಅವ್ರು ಮಾಡ್ತಾ ಇರೋದು ತಪ್ಪು. ಯಾವುದೇ ಕಾರಣಕ್ಕೂ ಸಹ ಪ ಪ್ರೈವೇಟ್ ಪ ಪರ್ಸನ್ಸ್ನ ಅದಕ್ಕೆ ಇನ್ವಾಲ್ವ್ ಮಾಡಬಾರ್ದು ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಅವ್ರಿಗೇನು ಬೇಕು, ಅವರಿಂದ ಅಮೌಂಟ್ ತೊಗೋಬೇಕು, ನಿಮ್ಗೆ ಕೊಡಬೇಕು, ಅವ್ರ ಕಮಿಷನ್ ಅವ್ರು ತೊಗೋಬೇಕು. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ ಮನೆ ಹತ್ರ ಹೋಗೋದು, ಗಲಾಟೆ ಮಾಡೋದು, ಬೈಯೋದು, ಜಗಳ ಮಾಡೋದು, ಕೆಲವ್ರಿಗೆ ಒಡೆಯೋದು ಸಹ ಇದೆ. ಅವರ ಕಾಟನ ತಡೆಯೋಕ್ಕಾಗದೆ ಸುಮಾರು ಜನ ಸೂಸೈಡ್ ಮಾಡ್ಕೊಳತ್ತಿರೋದು ನಾವು ಇವತ್ತಿಗೂ ಸಹ ನಾವು ನೋಡ್ತಾ ಇದ್ವಿ. ಕೆಲವೊಂದು ಊರಿನಲ್ಲಿ ಕೆಲವರು ಅವರ ಕಿಡ್ನಿಯನ್ನು ಮಾರಿಯೂ ಸಹ ಇವರ ಸಾಲವನ್ನು ತೀರಿಸಿರೋದು ಸಹ ನಾವು ನೋಡಿದ್ದೀವಿ. ಹಾಗಾಗಿ ಇವರಿಂದ ಒಂದು ಸಾಲವನ್ನು ಪಡ್ಕೋಬೇಕಾದ್ರೆ ತುಂಬ ಹುಷಾರಾಗಿ ಪಡ್ಕೊಳ್ಳಿ. ನಿಮ್ಮ ನಿಮಗೆ ಅಗತ್ಯ ಇದ್ದಷ್ಟು ಸಾಲವನ್ನು ಮಾಡಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ, ಹಾಸಿಗೆ ಮೀರ್ದಂಗೆ ಕಾಲು ಚಾಚಿದ್ರೆ ಕಾಲು ನೆಲದ ಮೇಲೆ ಬೀಳುತ್ತೆ. ಹಾಗಾಗಿ ನಿಮಗೆ ಏನು ಒಂದು ಲಕ್ಷ ರೂಪಾಯಿ ನೀವು ಸಾಲ ತಗೋತೀನಿ ಅಂತ ಹೇಳಿದ್ರೆ ಒಂದು ಲಕ್ಷ ರೂಪಾಯಿ ಅದನ್ನು ತೀರಿಸುವಂತಹ ಅರ್ಹತೆ ನಿಮ್ಗಿರಬೇಕು, ಅಷ್ಟು ಇನ್ಕಮ್ ನಿಮ್ಗಿರಬೇಕು, ಆವಾಗ ಮಾತ್ರ ಸಾಲವನ್ನು ಮಾಡಿ. ನಿಮಗೆ ಇನ್ಕಮ್ ಕಡಿಮೆ ಇದೆ, ಸಾಲ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಸಾಲ ರೀಪೇಮೆಂಟ್ ಮಾಡೋಕ್ಕಾಗಲ್ಲ, ಸಾಲ ಕೊಟ್ಟವ್ರು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ಅವ್ರು ರಿಕವರಿಗೆ ಬಂದೇ ಬರ್ತಾರೆ. ಹಾಗಾಗಿ ನಿಮಗೆ ಅನುಕೂಲ, ನಿಮ್ಮ ಅನುಕೂಲ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಸಾಲವನ್ನು ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಮೈಕ್ರೋ ಫೈನಾನ್ಸ್ಗಳು ಸಹ ಒಂದು ಆರ್ ಬಿ ಐ ಅಂಡರಲ್ಲೇ ಬರ್ತವೆ ಸ್ನೇಹಿತರೆ. ಒಂದು R B I rules and regulation guidelines ಏನಿದೆ ಅದ್ರ ಪ್ರಕಾರವಾಗಿ ಅವರು ಬಡ್ಡಿಯನ್ನು ತಗೋತಾರೆ, ಅದ್ರ ಪ್ರಕಾರವೇ ಸಾಲ ತಗೋತಾರೆ. ಆರ್ ಬಿ ಐ ಗೈಡ್ಲೈನ್ಸನ್ನು ಬಿಟ್ಟು ಅವ್ರ ಸಾಲನ ತಗೊ ಕೊಡೋದಕ್ಕಾಗೋದಿಲ್ಲ. ಯಾಕಂದರೆ ಆರ್ ಬಿ ಐ ಗೈಡ್ಲೈನ್ಸ್ ಉಲ್ಲಂಘನೆ ಮಾಡಿದ್ರೆ ಅವರ ಲೈಸೆನ್ಸೇ ರದ್ದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರನೇ ಒಂದು ಸಾಲನ ಕೊಟ್ಟಿರ್ತಾರೆ. ಆದರೆ ಆ R B I guidelines ಪ್ರ ಗೈಡ್ಲೈನ್ಸ್ ಪ್ರಕಾರವಾಗಿ ಅವ್ರು ಕೆಲಸವನ್ನು ಮಾಡೋದಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಯಾವುದೇ ದಲ್ಲಾಳಿಯನ್ನು ಬಿಟ್ಟು ನಿಮ್ಮ ಹಣವನ್ನು ರಿಕವರಿ ಮಾಡುವ ಅಧಿಕಾರ ವ್ಯಾಪ್ತಿ ಅವ್ರಿಗಿರೋದಿಲ್ಲ. ಆದರೂ ಸಹ ಮೂರನೇ ವ್ಯಕ್ತಿಗಳನ್ನ ಬಿಟ್ಟು ಮನೆ ಮುಂದೆ ಜಗಳ ಮಾಡಿ, ಮನೆ ಮುಂದೆ ಜಗಳ ಮಾಡಿದ್ರೆ ಏನು ಮಾಡ್ತಾರೆ ಅಂದರೆ ಮಾನ ಮರ್ಯಾದೆಗೆ ಹಂಚ್ಕೊಂಡು ಅಯ್ಯೋ ನನ್ಗೆ ಸಾಲ ಕೊಡಬೇಕಲ್ಲ ಅಂತ ಹೇಳಿ ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ಸಾಲವನ್ನು ಹಿಂ ಹಿಂತಿರುಗಿಸಿ ಮಾಡ್ತಾರೆ ಅಂತ ಹೇಳ್ಬೋದು. ಕೆಲವ್ರು ಏನು ಮಾಡ್ತಾರೆ, ಒಂದು ಮನೇಲಿರೋ ಸಾಮಾನುಗಳನ್ನ ಎತ್ಕೊಂಡು ಹೋಗೋದು, ಮನೇಲಿರೋ ವೆಹಿಕಲ್ನ ಎತ್ಕೊಂಡು ಹೋಗೋದು, ಟಿ ವಿಯನ್ನೇ ಎತ್ಕೊಂಡು ಹೋಗೋದು, ಅದೆಲ್ಲ ಸಹ ಮಾಡ್ತಾ ಇದ್ದಾರೆ. ಇದೆಲ್ಲ ಮಾಡೋದು ಕಾನೂನು ಬಾಹಿರ ಅಂತ ಹೇಳ್ಬೋದು. ಏನೋ ಬ್ಯಾಂಕ್ ಅವ್ರಿಗೋಸ್ಕರ ನೀವು ಯಾರು ಮಧ್ಯವರ್ತಿಗಳಿರ್ತಾರೋ ಅವರು ಈ ಕೆಲಸ ಮಾಡಿದ್ರೆ ನೀವು ಮುಂದೆ ಹೋಗಿ ಕಂಬಿ ಎಣಿಸ್ಬೇಕಾಗತ್ತೆ, ಹುಷಾರಾಗಿರಿ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ದಂಗೆ ಸುಮಾರು ನಾಲ್ಕೈದು ಸೂಸೈಡ್ಗಳಾದವು ಇದೇ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದಾಗಿ. ಅವರಿಗೆ ರೀಪೇಮೆಂಟ್ ಮಾಡೋಕ್ಕಾಗಲ್ಲ, ಅವ್ರ ಮನೆ ಮುಂದೆ ಬಂದು ಜಗಳ ಮಾಡ್ತಾರೆ, ಬೇರೆ ಆಪ್ಷನ್ ಅವ್ರು ಕೊಡ್ತಾ ಇಲ್ಲ ಸಾಲ ತೀರ್ಸೋಕ್ಕೆ. ಹಾಗಾಗಿ ಅವ್ರ ಮನನೊಂದು ಈ ಇತ್ತೀಚಿನ ದಿನಗಳನ್ನ ನೋಡೋದಾದರೆ ಒಂದು ಮೂರ್ನಾಲ್ಕು ದಿನ ಒಂದು ಸೂಸೈಡನ್ನು ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ರಾಜ್ಯಾದ್ಯಂತ ಚರ್ಚೆ ಆಗಿದೆ. ಮತ್ತು ಚರ್ಚೆ ಆದಂಥ ಸಂದರ್ಭದಲ್ಲಿ ಏನು ಸರ್ಕಾರ ಏನಿದೆ, ಸರ್ಕಾರವು ಒಂದು ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ಒಂದು ಕೆಲವು ಗೈಡ್ಲೈನ್ಸನ್ನು ಕೊಡಬೇಕು ಅಂತ ಹೇಳಿ ಒಂದು ಗೈಡ್ಲೈನ್ಸನ್ನು ರೆಡಿ ಮಾಡಿದೆ ಸ್ನೇಹಿತರೆ. ಆ ಗೈಡ್ಲೈನ್ಸ್ ಪ್ರಕಾರವಾಗಿ ಏನು ಮಾಡಬೇಕು ಅಂದರೆ, ಫಸ್ಟು ಆ ಗೈಡ್ಲೈನ್ಸ್ ಪ್ರಕಾರವಾಗಿ ಒಂದು ನೋಂದಣಿ ಮಾ ಆಗಬೇಕಾಗಿರುತ್ತೆ. ಮೈಕ್ರೋ ಫೈನಾನ್ಸ್ ಯಾವುದು ಹೊಸ ಒಂದು ಹಳೇದಾಗಲಿ ಹೊಸದಾಗಲಿ ಒಂದು ಪ್ರಾರಂಭ ಮಾಡ್ತಾಯಿದ್ರೆ ಒಂದು ಗೈಡ್ಲೈನ್ಸ್ ಪ್ರಕಾರವಾಗಿ ಫಸ್ಟು ಅದು ನೋಂದಣಿ ರಿಜಿಸ್ಟ್ರೇಷನ್ ಆಗಿರಬೇಕಾಗತ್ತೆ. ಆ ರಿಜಿಸ್ಟ್ರೇಷನ್ ಪ್ರಕಾರವಾಗಿ ಯಾರು ಹಣ ಕೊಡ್ತಾರೆ, ಯಾವ ವ್ಯಕ್ತಿಗೆ ಹಣವನ್ನು ನೀಡ್ತಾರೆ, ಸಾಲವನ್ನು ಕೊಡ್ತಾ ಇದ್ದಾರೆ, ಅವರ ಅರ್ಹತೆಯ ಆಧಾರದ ಮೇಲೆ ಸಾಲ ಕೊಡಬೇಕಾಗತ್ತೆ. ಅವನಿಗೆ ಐದು ಸಾವಿರ ಕಟ್ಟೋ ತಿಂಗಳಿಗೆ ಐದು ಸಾವಿರ ಅವ್ನು ಕಟ್ಟೋ ಅಂತ ಒಂದು ಶಕ್ತಿ ಅವನಿಗಿರುತ್ತೆ. ನೀವು ಹತ್ತು ಸಾವಿರ ಕಟ್ಟೋದು ಹದಿನೈದು ಸಾವಿರ ಕಟ್ಟೋ ರೀತಿಯಲ್ಲಿ ಒಂದು ಸಾಲವನ್ನು ಕೊಟ್ಟಿದ್ರೆ ಅದು ಆ ಒಂದು ಉಲ್ಲಂಘನೆ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಿಮಗೆ ಎಷ್ಟು ಬಡ್ಡಿ, ನೀವು ಎಷ್ಟು ಬಡ್ಡಿಯನ್ನು ವಿಧಿಸ್ತಾ ಇದ್ದೀರಾ ಅದು ಸಹ ನೀವು ರಿಜಿಸ್ಟ್ರೇಷನಲ್ಲಿ ನೀವು ಕರೆಕ್ಟಾಗಿ ಮೆನ್ಷನ್ ಮಾಡಬೇಕಾಗಿರುತ್ತೆ. ಏನು ವಾರ್ಷಿಕವಾಗಿ ಎಷ್ಟು ಬಡ್ಡಿ ತಗೋತೀರಾ, ಮಂತ್ಲಿಯಾಗಿ ಎಷ್ಟು ಬಡ್ಡಿ ತಗೋತೀರಾ ಅಂತ ಅದನ್ನು ಸಹ ಮೆನ್ಷನ್ ಮಾಡಬೇಕಾಗತ್ತೆ. ಮತ್ತು ಸಾಲದ ಮರುಪಾವತಿ ವಸೂಲಾತಿ ಹೇಗೆ, ಯಾವುದ್ರ ಮುಖಾಂತರವಾಗಿ ನೀವು ಸಾಲನ ವಾಪಸ್ ವಸೂಲಾತಿ ಮಾಡ್ಕೋತೀರಾ. ಲೀಗಲಿ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ನೋಟಿಸ್ ಕೊಟ್ಟು, ನೋಟಿಸ್ಗೆ ಉತ್ತರ ಕೊಟ್ಟು ನಂತರದಲ್ಲಿ ಸಿವಿಲ್ ಕೋರ್ಟ್ಗೆ ಹಾಕ್ಬಿಟ್ಟೆ ನೀವು ನಿಮ್ಮ ಹಣನ ರಿಕವರಿ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಎಲ್ಲ ರೀತಿಯಾದ ಒಂದು ಡಾಕ್ಯುಮೆಂಟನ್ನು ನೀವು ತೊಗೊಂಡಿರ್ತೀರ ಸಾಲ ಕೊಡಬೇಕಾದ್ರೆ. ಹಾಗಾಗಿ ಆ ಡಾಕ್ಯುಮೆಂಟ್ ಪ್ರಕಾರವಾಗಿ ಹೋಗಬೇಕು ಅಂತೇಳಿದ್ರೆ ನೀವು ಖಂಡಿತವಾಗಲೂ ಸಿ ಹತ್ತಿರದ ಸಿವಿಲ್ ನ್ಯಾಯಾಲಯಕ್ಕೆ ಹೋಗಿ ನಿಮ್ಮ ಹಣವನ್ನು ಹಿಂಪಡಿಬೇಕಾಗತ್ತೆ. ಆದರೆ ಈ ರೀತಿಯಾಗಿ ಯಾರೂ ಮಾಡ್ತಾ ಇಲ್ಲ. ಯಾಕಂದರೆ ಕೋರ್ಟು ಕಚೇರಿ ಅಂತ ನಿಂತ್ಕೊಂಡ್ರೆ ಒಂದು ಕಾಲ ವಿಳಂಬ ಆಗುತ್ತೆ, ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ದುಡ್ಡು ಬರೋಲ್ಲ ಅಂತ ಹೇಳ್ಬಿಟ್ಟು ರೌಡಿಗಳನ್ನ ಬಿಟ್ಟು ನೀವು ಒಂದು ಸಾಲನ ವಸೂಲಾತಿ ಮಾಡ್ತಾ ಇದ್ದೀರಾ, ಅದು ಕಾನೂನು ಬಾಹಿರವಾಗಿರುತ್ತೆ. ಯಾರು ಒಬ್ಬ ಕಂಪ್ಲೇಂಟ್ ಕೊಟ್ಟರೆ ನೀವು ಜೈಲಿಗೆ ಹೋಗೋದಂತೂ ಖಂಡಿತ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಲೈಸೆನ್ಸು ಸಹ ಕ್ಯಾನ್ಸಲ್ ಆಗುತ್ತೆ. ಮತ್ತು ಯಾವ ಒಬ್ಬ ವ್ಯಕ್ತಿಗೆ ನೀವು ಸಾಲವನ್ನು ಕೊಡ್ತಾ ಇದ್ದೀರೋ ಆ ಸಾಲದ ಪ್ರಮಾಣ ಎರಡು ಲಕ್ಷಕ್ಕಿಂತ ಮೀರಬಾರ್ದು. ಯಾರು ಮೈಕ್ರೋ ಫೈನಾನ್ಸಲ್ಲಿ ಸಾಲ, ಎಸ್ಪೆಷಲಿ ನಾನು ಹೇಳ್ತಾರೆ ಮೈಕ್ರೋ ಫೈನಾನ್ಸ್ ಅಷ್ಟೇ, ಮೈಕ್ರೋ ಫೈನಾನ್ಸಲ್ಲಿ ಯಾರು ಸಾಲ ತಗೊಡ್ತಾರೆ, ಸಾಲ ಕೊಡ್ತಾರೆ ಮೈಕ್ರೋ ಫೈನಾನ್ಸು, ಅದು ಎರಡು ವರ್ಷ ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಮೀರಬಾರ್ದು, ಎರಡು ಲಕ್ಷದ ಒಳಗಿರಬೇಕು. ಎರಡು ನಲ್ವತ್ತು ಸಾವಿರ ಐವತ್ತು ಸಾವಿರದಿಂದನೂ ಕೊಡ್ಬೋದು, ಎರಡು ಲಕ್ಷಕ್ಕಿಂತ ಜಾಸ್ತಿ ಕೊಡಬಾರ್ದು ಅಂತೇಳಿ ಒಂದು ಗೈಡ್ಲೈನ್ಸನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಮೇಲ್ಕಂಡ ಗೈಡ್ಲೈನ್ಸ್ ಉಲ್ಲಂಘನೆ ಮಾಡಿದರೆ ಅಂಥ ಸಂದರ್ಭದಲ್ಲಿ ಅಂಥ ವ್ಯಕ್ತಿಗಳಿಗೆ ಆರು ತಿಂಗಳಿಂದ ಮೂರು ವರ್ಷದ ಒಳ ಹೊರಗೆ ಒಂದು ಜೈಲು ಶಿಕ್ಷೆಯನ್ನು ನೀಡುವಂತಹ ಅಧಿಕಾರ ವ್ಯಾಪ್ತಿಯು ಸಹ ನ್ಯಾಯಾಲಯಕ್ಕೆ ಇದೆ ಅಂತ ಹೇಳ್ಬೋದು. ಹಾಗಾಗಿ ಯಾರು ಒಬ್ಬರು ಮೈಕ್ರೋ ಫೈನಾನ್ಸಲ್ಲಿ ಸಾಲ ತಗೊಳ್ಳೋಕ್ಕಿಂತ ಮುಂಚೆ ನೂರು ಸಲ ಯೋಚನೆ ಮಾಡಿ. ಯಾಕಂದರೆ ಸಾಲವನ್ನು ತಗೋಬೇಕಾದ್ರೆ ಚೆನ್ನಾಗಿರುತ್ತೆ, ಸಾಲ ತೀರಿಸ್ಬೇಕಾದ್ರೆ ಅದ್ರ ಕಷ್ಟ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.